ಶಾಪಲ್ಲಿ ಏನುಂಟು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ ಕೆಲವೊಂದು ರೀಸನ್ಗಳಿಂದ. ಸೊ ಒಂದು ಹೋಪ್ ಇಟ್ಕೊಂಡಿದ್ದೇನೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಕ್ಯಾಮರಾದ ಲೆನ್ಸ್ಗೆ ಡ್ಯಾಮೇಜ್ ಮಾಡುವಂತಹ ಸಾಧ್ಯತೆ ಉಂಟು, ಏನಂತ ಗೊತ್ತಿಲ್ಲ, ಕ್ಯಾಮರಾ ವರ್ಕ್ ಆಗಲಿಲ್ಲ.
ಇಷ್ಟೆಲ್ಲ ನಾನು ಮ್ಯಾಂಗ್ಳೂರಿನಿಂದ ಪರ್ಚೇಸ್ ಮಾಡಿಕೊಂಡು ಬಂದಿರುವಂಥದ್ದು.
ಫ್ರಂಟ್ ಇದ್ದು ಸಸ್ಪೆನ್ಷನ್ ಅನ್ನು ರೈಸ್ ಮಾಡ್ತಾ ಇದ್ದೇನೆ.
Hi guys, welcome back to my YouTube channel Mr Streetpilot. ನಾನು ನಿಮ್ಮ Blaze ಮಾತಾಡ್ತಾ ಇದ್ದೇನೆ.
ಸೊ ಆದಷ್ಟು ಬೇಗ Blaze ಫ್ಯಾಮಿಲಿಗೆ ಏನುಂಟು ಒಂದು ಗುಡ್ ನ್ಯೂಸ್. ಸೊ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಆದಷ್ಟು ಬೇಗ ನಮ್ಮ Blaze ಫ್ಯಾಮಿಲಿಯ ಒಂದು ಅಕೌಂಟ್ ಏನುಂಟು ಅದರಲ್ಲಿ ಒಂದು ಇನ್ನೊಂದು ಮೋಡಿಫಿಕೇಶನ್ಸ್ ಬರೋದಕ್ಕೆ ಇದೆ. ಸೊ ಅದರ ಒಂದು ಕುರಿತಾಗಿ ಒಂದು ವಿಡಿಯೋ ಮಾಡ್ತಾ ಇರುವಂಥದ್ದು. ಇವತ್ತು ಏನುಂಟು ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೇನೆ ಅದರ ಕೆಲವೊಂದು ಪಾರ್ಟ್ ತರೋದಕ್ಕೆ. ಈ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ತದೆ. ತುಂಬ ಜನರ ಒಂದು ಕೋರಿಕೆ ಆಗಿತ್ತು. ನಾನು ಮೊದಲ ಸಲ ಏನುಂಟು ನನ್ನ ಬ್ಲೇಸ್ಮೇಟ್ ಸ್ಪ್ಲೆಂಡರ್ ಏನುಂಟು ಆ ಒಂದು ಪ್ರಾಜೆಕ್ಟ್ ಮಾಡುವಾಗ ತುಂಬ ಜನ ಕಮೆಂಟ್ ಹಾಕಿದ್ರಿ, ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ, ಎಲ್ಲ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದರೆ ನೋಡೋದಕ್ಕೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಮೋಡಿಫಿಕೇಶನ್ಸ್ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಅಂತ ಹೇಳಿದ್ರಿ. ಸೊ ಕೆಲವೊಂದು ರೀಸನ್ಗಳಿಂದ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಈ ಸಲ ಆ ರೀತಿ ಮಾಡೋದಿಲ್ಲ. ಯಾವ ರೀತಿ ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೇನೋ ಅದೇ ರೀತಿ ನಾನು ಯೂಟ್ಯೂಬ್ನಲ್ಲಿ ಕೂಡ ಒಂದು ಬ್ಲಾಗ್ ಮಾಡಿ ಹಾಕ್ತೇನೆ. ಸೊ ನಿಮ್ಮ ಸಪೋರ್ಟ್ ತುಂಬ ಸಿಗ್ತದಂತ ಅಂದ್ಕೊಂಡಿದ್ದೇನೆ. ಯಾಕಂತ ಹೇಳಿದರೆ ನಾನೇ ಹೇಳಿದಾಗೆ ಅದೇ ಅಷ್ಟೊಂದು ವ್ಯೂಸ್ ಹೋಗ್ತಾ ಇಲ್ಲ, ಈ ಸಲ ವ್ಯೂಸ್ ಹೋಗ್ಬೋದಂತ ಅಂದ್ಕೊಂಡಿದ್ದೇನೆ. ಒಂದು ಹೋಪ್ ಇಟ್ಕೊಂಡಿದ್ದೇನೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಸೊ ಆದಷ್ಟು ಈ ವಿಡಿಯೋಗೆ ಕೂಡ ಸ್ವಲ್ಪ ಲೈಕ್, ಕಮೆಂಟ್ ಎಲ್ಲ ಮಾಡಿ, ಆದಷ್ಟು ಶೇರ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಏನಾದರೂ ಇದ್ದರೆ, ಬೈಕ್ನ ಕ್ರೇಜ್ ಇರುವಂತಹ ಫ್ರೆಂಡ್ಸ್ ಇದ್ದರೆ ಅವರಿಗೆಲ್ಲ ಶೇರ್ ಮಾಡಿ. ನಿಮ್ಮ ಒಂದೊಂದು ಶೇರ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗ್ತದೆ, ಕಮೆಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಆ್ಯಂಡ್ ಆದಷ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇನ್ಮೇಲೆ ಬರುವಂತಹ ವಿಡಿಯೋ ಏನುಂಟು ಅದು ಇಂಟ್ರೆಸ್ಟಿಂಗ್ ಆಗಿರ್ತದೆ. ಸೊ ಆದಷ್ಟು ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಂಡಿರಿ. ಸೊ ರೋಡೆಲ್ಲ ನೋಡ್ತಾ ಇರ್ಬೋದು, ತುಂಬ ಹಾಳಾಗಿದೆ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇದೆ. ಸೊ ಆ ಒಂದು ಕಾರಣದಿಂದ ಧೂಳೆಲ್ಲ ತುಂಬ ಇದೆ, ಮಾತಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಆ್ಯಂಡ್ ದೊಡ್ಡ ದೊಡ್ಡ ಟ್ರಕ್ಸ್ ಎಲ್ಲ ಬಂದರೆ ಮುಂದೆಯಿಂದ ಏನುಂಟು ಧೂಳೆಲ್ಲ ಬಂದರೆ ಧೂಳು ಏನುಂಟು ನನ್ನ ಕ್ಯಾಮರಾದ ಲೆನ್ಸಿಗೆ ಡ್ಯಾಮೇಜ್ ಮಾಡುವಂತಹ ಸಾಧ್ಯತೆ ಉಂಟು. ಸೊ ಆದಷ್ಟು ಈಗ ಏನುಂಟು ನಾನು ವೀಡಿಯೋ ಮಾಡೋದನ್ನು ಅವಾಯ್ಡ್ ಮಾಡ್ತೇನೆ. ಅಲ್ಲಿಗೆ ಮ್ಯಾಂಗ್ಳೂರಿಗೆ ತಲುಪಿದ ಮೇಲೆ ವೀಡಿಯೋ ಮಾಡ್ತೇನೆ. ಸೊ ಸಾರಿ ಗಾಯ್ಸ್, ಯಾಕಂತ ಹೇಳಿದರೆ ಶಾಪಲ್ಲಿ ಏನುಂಟು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ ಕೆಲವೊಂದು ರೀಸನ್ಗಳಿಂದ. ಆ್ಯಂಡ್ ನಾನು ಹೇಳಿದ್ದೆ ಅಲ್ಲಿಗೆ ತಲುಪುವಾಗ ವೀಡಿಯೋ ಮಾಡ್ತೇನೆ ಅಂತ ಹೇಳಿ, ರೋಡೆಲ್ಲ ಕರೆಕ್ಟಾಗಿಲ್ಲ, ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡ್ತೇನೆ ಅಂತ ಹೇಳಿದ್ದೆ. ಬಟ್ ಅಲ್ಲಿ ನನಗೆ ಏನಂತ ಗೊತ್ತಿಲ್ಲ, ಕ್ಯಾಮರಾ ವರ್ಕ್ ಆಗಲಿಲ್ಲ, ಆನ್ ಆಫ್ ಆಗ್ತಾ ಇತ್ತು. ಸೊ ಆ ಒಂದು ರೀಸನಿಂದ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ಶಾಪಲ್ಲಿ. ಆ್ಯಂಡ್ ಕ್ಯಾಮರಾ ಕೂಲ್ ಆದಮೇಲೆ ಈಗ ವರ್ಕ್ ಆಗ್ತಾ ಉಂಟು. ಸೊ ಆ ಒಂದು ರೀಸನಿಂದ ಈಗ ವೀಡಿಯೋ ಮಾಡ್ತಾ ಇದ್ದೇನೆ. ನಾನು ಆ ಒಂದು ಶಾಪಿಂದ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅದರ ಒಂದು ವೀಡಿಯೋ ಮಾಡಿ ಹಾಕ್ತೇನೆ. ಈಗ ಕ್ಲಿಪ್ ಇದರಲ್ಲೇ ಒಂದು ಲಾಸ್ಟಲ್ಲಿ ವೀಡಿಯೋ ಕ್ಲಿಪ್ ಹಾಕ್ತೇನೆ, ಏನೇನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅಂತ ಹೇಳಿ.
ಸೊ ಗಾಯ್ಸ್, ನೋಡ್ತಾ ಇರ್ಬೋದು, ಇಷ್ಟೆಲ್ಲ ನಾನು ಮ್ಯಾಂಗ್ಳೂರಿನಿಂದ ಪರ್ಚೇಸ್ ಮಾಡಿಕೊಂಡು ಬಂದಿರುವಂಥದ್ದು. ನೆಕ್ಸ್ಟ್ ಏನುಂಟು ಸ್ಪ್ಲೆಂಡರ್ನ ಮೊಡಿಫಿಕೇಷನ್ಸ್ಗೆ. ಸೊ ಫಸ್ಟಿಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಟ್ವಿಸ್ಟರ್, ಇದು ಮಡ್ಗಾರ್ಡ್, ಇದೊಂದು ತಗೊಂಡಿದ್ದೇನೆ. ಆ್ಯಂಡ್ ಇದೆಲ್ಲ ಪಾರ್ಟ್ ತಗೊಂಡಿರುವಂತಹದ್ದು, ಇದನ್ನೆಲ್ಲ ಈಗ ಹೇಳ್ತಾನೆ ಯಾವುದೆಲ್ಲ ತಗೊಂಡಿದ್ದೇನೆ ಅಂತ ಹೇಳಿ. ಇದೆರಡು FZ ಇದ್ದು ಬ್ಯಾಕ್ ಇದ್ದು ಫುಟ್ ರೆಸ್ಟ್. ಅದಾದಮೇಲೆ ಒಂದು ಮೋಕ್ಷಿ ಏನುಂಟು ಫ್ಲ್ಯಾಶರ್ ತಗೊಂಡಿದ್ದೇನೆ, ಈ DRL ಅನ್ನು ಬ್ಲಿಂಕ್ ಮಾಡೋದಕ್ಕೆ. ಹೆಡ್ಲೈಟ್ ಓಲ್ಡ್ ಜೆನ್ ಇದ್ದು ಒಂದು ಟ್ಯಾಂಕ್ ಕವರ್ ತಗೊಂಡಿದ್ದೇನೆ. ಸೊ ಎರಡು ಏನುಂಟು ಸ್ಪ್ರಿಂಗ್ನವರ ಸಸ್ಪೆನ್ಷನ್ಸ್ ತಗೊಂಡಿದ್ದೇನೆ. ಸೊ ನೆಕ್ಸ್ಟ್ ಕಾಣ್ತಾ ಇರ್ಬೋದು ಫ್ರಂಟ್ ಸಸ್ಪೆನ್ಷನ್ಗೆ ಬುಷ್ ಫೋರ್ಕ್ ಬೂಟ್ ಅಂತ. ಇದಕ್ಕೆ ಸಾಧಾರಣ 200 ರೂಪಾಯಿ ಆಯಿತು. ಇದು ಎಕ್ಸ್ಪಲ್ಸ್ ಇದ್ದು ನಾರ್ಮಲ್ ಏನುಂಟು ಫುಟ್ ರೆಸ್ಟ್, ಇದು ಮುಂದೆದಕ್ಕೆ ನಾರ್ಮಲ್ ಇದ್ರೇ ಒಳ್ಳೇದಂತ ಹೇಳಿ ನಾರ್ಮಲ್ ತಗೊಂಡಿದ್ದೇನೆ. ಸೊ ನೆಕ್ಸ್ಟ್ ಕಾಣ್ತಾ ಇರ್ಬೋದು ಏನುಂಟು ಫ್ರಂಟ್ ಇದ್ದು ಸಸ್ಪೆನ್ಷನನ್ನು ರೈಸ್ ಮಾಡ್ತಾ ಇದ್ದೇನೆ 3 ಇಂಚಸ್. ಸೊ ಅದಕ್ಕೆ ನಾರ್ಮಲ್ ಬ್ರೇಕ್ ಕೇಬಲ್ ಏನುಂಟು ಅದು ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಕೇಬಲ್ ಕೂಡ ತಗೊಂಡಿದ್ದೇನೆ. ಅದಾದಮೇಲೆ ನೆಕ್ಸ್ಟ್ ಏನುಂಟು ಮೀಟರ್ ಕೇಬಲ್ ಕೂಡ ಅದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಈ ಒಂದು ಕೇಬಲ್ ತಗೊಂಡಿರುವಂತಹದ್ದು. ಸೊ ನೆಕ್ಸ್ಟ್ ಇದುಂಟು ಏನು ಇಂಚಸ್ ಹೈಟ್ ಮಾಡುವ ಕಾರಣ ಸ್ಟ್ಯಾಂಡ್ ಏನುಂಟು ಅದನ್ನು ಕೂಡ ಹೈಟ್ ಮಾಡೋದಕ್ಕಂತ ಹೇಳಿ ಈ ಸ್ಟ್ಯಾಂಡ್ ತಗೊಂಡಿದ್ದೇನೆ. ಇದು ನಾರ್ಮಲ್ಗಿಂತ ತುಂಬ ಹೈಟ್ ಸಿಗ್ತದೆ. ಅದಾದಮೇಲೆ ಇದು ಹ್ಯಾಂಡಲ್ ಕವರ್ ನಾರ್ಮಲ್ ತಗೊಂಡಿರುವಂತಹದ್ದು. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ಫ್ರಂಟ್ ಇದ್ದು ಕ್ರ್ಯಾಶ್ ಗಾರ್ಡ್ ಮೇಲೆ ಸ್ವಿಚ್ ಕಾಣ್ತಾ ಇರ್ಬೋದು. ಇದು DRL ಅನ್ನು ಏನುಂಟು ಬ್ಲಿಂಕ್ ಮಾಡೋದಕ್ಕೆ ಅದರಲ್ಲಿ 16 ಪ್ಯಾಟರ್ನ್ ಉಂಟು. ಸೊ ಆ ಒಂದು ರೀಸನಿಂದ ಈ ಒಂದು ಫ್ಲ್ಯಾಶರ್ ಈ ಒಂದು ಸ್ವಿಚ್ಚಿನ ಅವಶ್ಯಕತೆ ಇರ್ತದೆ. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಇದು ಸಿಂಗಲ್ ಸೈಡ್ ಗೇರ್ ಲಿವರ್ ಕಾಣ್ತಾ ಇರ್ಬೋದು. ಬ್ಯಾಕಿಗೆ ಎರಡು ನಾರ್ಮಲ್ ಇಂಡಿಕೇಟರ್ಸ್, RXZ ಇದ್ದು ಇದು ಇಂಡಿಕೇಟರ್ಸ್. ಫ್ರಂಟಿಗೆ ಇದು ಲುಕ್ ತುಂಬ ಚೆನ್ನಾಗಿ ಕಾಣ್ತದೆ. ಸೊ ಆ ಒಂದು ರೀಸನಿಂದ ಇದನ್ನು ತಗೊಂಡಿರುವಂಥದ್ದು. ಸೊ ಇಷ್ಟೆಲ್ಲ ಏನುಂಟು ಪಾರ್ಟ್ಸ್ ಎಲ್ಲ ತಗೊಳ್ತೇನೆ. ಇನ್ನೂ ಕೂಡ ಕೆಲವೊಂದು ಮೋಡಿಫಿಕೇಷನ್ಸ್ ಆಗೋದಕ್ಕಿದೆ, ಇನ್ಮೇಲೆ ಅದರ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಸೊ ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಎಲ್ಲ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ, ಯಾವ ರೀತಿ ಸಿಕ್ಕಿಸುವಂಥದ್ದು ಮತ್ತು ಆ ಬೈಕ್ನ ಬಿಫೋರ್ ಆ್ಯಂಡ್ ಆಫ್ಟರ್ ಲುಕ್ ಯಾವ ರೀತಿ ಕಾಣ್ತದೆ ಅಂತ ಹೇಳಿ ಎಲ್ಲವೂ ಅಪ್ಲೋಡ್ ಮಾಡ್ತೇನೆ. ಇನ್ನು ಕೆಲವೊಂದು ಏನುಂಟು ಪೇಂಟಿಂಗ್ನ ಕೆಲಸ ಎಲ್ಲ ಆಗಲಿಕ್ಕುಂಟು. ಸೊ ಆ ಒಂದು ರೀಸನಿಂದ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ಆ್ಯಂಡ್ ವಿಡಿಯೋ ಆದಷ್ಟು ಬೇಗ ಎಲ್ಲವನ್ನು ಅಪ್ಲೋಡ್ ಮಾಡ್ತೇನೆ.
ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಏನುಂಟು ಲೈಕ್ ಕೂಡ ಮಾಡಿ. ಏನಾದರೂ ಇನ್ಫಾರ್ಮೇಷನ್ಸ್ ಬೇಕಂತ ಇದ್ದರೆ ಕಮೆಂಟ್ ಕೂಡ ಹಾಕಿ, ಅಥವಾ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಹಾಕಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಏನಾದರೂ ಒಂದು ಬೈಕ್ನ ಕ್ರೇಜ್ ಇದ್ದರೆ ಈ ಒಂದು ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ.